ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Kaati Arun. ಫ್ರೆಂಡ್ಸ್, ಅವತ್ತೊಂದು ಸಲ ನಮ್ಮ ತೋಟದಲ್ಲಿ ಸಿಗೋಂಥ ಹಣ್ಣುಗಳ್ದು ವೀಡಿಯೋ ಮಾಡಾಕಿದೆ. ಇವತ್ತು ಬನ್ನಿ, ನಮ್ಮ ತೋಟದಲ್ಲಿ ಒಂದು ಮೂರು ಥರ ತರಕಾರಿ ಹಾಕಿವಿ. ತರಕಾರಿದು ಒಂದು ವೀಡಿಯೋ ಹಾಕ್ತೀನಿ. ಇದ್ರ ಬಗ್ಗೆ ಒಂದು ಚಿಕ್ಕ ಇನ್ಫಾರ್ಮೇಷನ್ ಕೊಡ್ತೀನಿ, ಹೆಲ್ಪ್ ಆಗೋರಿಗೆ ಹೆಲ್ಪ್ ಆಗ್ಬೋದು. ನೋಡಿ ಫ್ರೆಂಡ್ಸ್, ಇದನ್ನು ಆಗಲೇ ಒಂದು ಬ್ಯಾಚ್ ಕೂದಾಗೈತೆ. ಇದನ್ನು ನೆಕ್ಸ್ಟ್ ಬ್ಯಾಚ್ಗೆ ಈಗ ಬತ್ತೈತೆ ಸ್ವಲ್ಪ ಸ್ವಲ್ಪ. ಈಗ ನೆಕ್ಸ್ಟು ಔಷಧಿ ಗೊಬ್ಬರ ಕೊಡ್ಬೇಕು ಇದಕ್ಕೆ. ಇದಕ್ಕೆ ಒಂದು ಬ್ಯಾಚ್ ಕೊಯ್ತಿದ್ದಂಗೆ ಔಷಧಿ ಗೊಬ್ಬರ ಕೊಡ್ತಾ ಇರಬೇಕು, ಇಲ್ಲ ಅಂತಂದರೆ ನೆಕ್ಸ್ಟ್ಗೆ ಇಳುವರಿ ಚೆನ್ನಾಗಿ ಬರೋಲ್ಲ. ಇದನ್ನು ಮಾಡ್ತೀನಿ ಅಂತಂದರೆ ಸ್ಟಾರ್ಟಿಂಗಲ್ಲಿ ಮಾಡೋರಿಗೆ ಸ್ವಲ್ಪ ಅಮೌಂಟ್ ಜಾಸ್ತಿ ಬೇಕಾಯ್ತದೆ. ಏನಕ್ಕಪ್ಪ ಅಂತಂದರೆ, ಈ ನೋಡಿ ಇಲ್ಲಿ ದೊಣ್ಣೆಗಳು, ತಂತಿ ಮತ್ತು ದಾರ ಇದೆಲ್ಲ ಹೊಸ್ದಾಗಿ ತಗೋಬೇಕು. ಅದರಿಂದ ಸ್ವಲ್ಪ ಅಮೌಂಟ್ ಜಾಸ್ತಿ ಬೇಕಾಯ್ತದೆ. ನಾವು ಮೊದಲಿಂದನೂ ಇದೇ ಬೆಳೀತಿರೋದ್ರಿಂದ ನಮ್ಮದು ದೊಣ್ಣೆ ಮತ್ತು ತಂತಿ ಇದು ಒಂದು ನಾಲ್ಕೈದು ಬೆಳೆಗೆಲ್ಲ ಆಯ್ತಿರ್ತದೆ. ಆದ್ದರಿಂದ ನಮಗೇನು ಅಷ್ಟೊಂದು ಖರ್ಚು ಬೀಳಲ್ಲ. ಮತ್ತು ರೇಟು ಹೇಳ್ಬೇಕು ಅಂದರೆ ಈಗ ಸ್ವಲ್ಪ ಪರವಾಗಿಲ್ಲ, ರೇಟು ಚೆನ್ನಾಗೈತೆ ಅಂತ ದೊಡ್ಡ ಅಮೌಂಟು ಅಲ್ಲ, ಈ ಕಡೆ ಏನು ಲಾಸು ಏನಲ್ಲ, ಪರವಾಗಿಲ್ಲ. ಮತ್ತು ಚೆನ್ನಾಗೂ ಬಂದೈತೆ ಈ ಸಲ ಬೆಳೆ, ಪರವಾಗಿಲ್ಲ. ಈ ಥರ ಬೆಳೆ ಬಂದರೆ ಕೆಲಸ ಮಾಡೋಕ್ಕೂ ಖುಷಿಯಾಗಿರ್ತದೆ. ಮತ್ತು ಬನ್ನಿ ಇಲ್ಲಿ ಬಿನಿಸ್ ಇದು, ಇದನ್ನು ಒಂದೇ ಟ್ರಿಪ್ ಕೂದಿರೋದು ಬಿನಿಸು, ಇದೇನು ಜಾಸ್ತಿ ಹಾಕಿಲ್ಲ. ಇದು ಸ್ಟಾರ್ಟಿಂಗಲ್ಲಿ ಈಗೊಂದು 15 ದಿನದ ಹಿಂದೆ ಒಳ್ಳೆ ರೇಟಿತ್ತು, ಕೆ ಜಿಗೆ 110, 100 ರೂಪಾಯಿ, 80 ರೂಪಾಯಿ ಎಲ್ಲ ಇತ್ತು. ಈಗ ಪುನಃ ಡೌನ್ ಆಗಿಬಿಟ್ಟೈತೆ. ಇದಂತೂ ಹೆಂಗೆ ಅಂತಲೇ ಹೇಳೋಕ್ಕಾಗಿಲ್ಲ, ಯಾವಾಗ ಕಮ್ಮಿ ಐತೆ ಯಾವಾಗ ಜಾಸ್ತಿ ಐತೆ ಅಂತ. ಒಂದೇ ದಿನ 20 ರೂಪಾಯಿ 30 ರೂಪಾಯಿ ಕಮ್ಮಿ ಆಯ್ತಾ ಇರ್ತದೆ. ಇವಾಗ ಸದ್ಯಕ್ಕೆ 50 ರೂಪಾಯಿ ಐತೆ. ಇವಾಗ ಒಂದು ಟ್ರಿಪ್ ಕೂದೀವಿ, ಒಂದು 40 kg ಅಷ್ಟು ಸಿಕ್ಕಿದಷ್ಟೇ. ಇದೇನಿದ್ರು ಹಾಕಿದ್ರೆ ಒಂದು ಅರ್ಧ ಎಕರೆ 1 ಎಕರೆ ಹಾಕಿದ್ರೆ ಮಾತ್ರ ಲಾಭ ಸಿಗೋದು. ಇಷ್ಟೆಲ್ಲ ಹಾಕೊಂಡ್ರೆ ಅಂಥ ಲಾಭ ಏನು ಸಿಗಿಲ್ಲ. ಏನಪ್ಪ ಅಂತಂದರೆ ಖರ್ಚಿಗೆ ಮೇಂಟೈನ್ ಆಯ್ತದೆ. ಸ್ವಲ್ಪ ಸ್ವಲ್ಪ ಹಾಕಂದ್ರೆ ಬೇರೆ ತರಕಾರಿನ ಜೊತೆಲಿ ಹಾಕೊಂಡು ಮೇಂಟೈನ್ ಮಾಡ್ಬೇಕಷ್ಟೇ. ಇದೊಂದನ್ನೇ ಹಾಕತ್ತೀನಿ ಅಂತಂದರೆ ಒಂದು ಅರ್ಧ ಎಕರೆ 1 ಎಕರೆ ಹಾಕಬೇಕು, ಒಳ್ಳೆ ಅಮೌಂಟ್ ನೋಡಬೇಕು ಅಂತಂದರೆ. ನೋಡಿ ಈಗ ಆಗಲೇ ಹುಳ ಆಯ್ತೈತೆ, ಇದಕ್ಕಾಗಲೇ ನೆಕ್ಸ್ಟ್ ಔಷಧಿ ಹೊಡಿಬೇಕು. ಔಷಧಿ ಗೊಬ್ಬರಕ್ಕೆ ಜಾಸ್ತಿ ದುಡ್ಡು ತಗೋತೆ ಫ್ರೆಂಡ್ ಇದೆಲ್ಲ. ಇವಾಗ ಒಂದು 10,000 ಸಂಪಾದನೆ ಆಯಿತು ಅಂತಂದರೆ ಒಂದು 5,000 ಖರ್ಚಾಯ್ತಿರ್ತದೆ. ಅಂದರೆ ಇದೊಂದಕ್ಕೆ ಅಲ್ಲ, ಎಲ್ಲ ನಾವೀಗ ಏನು ತರಕಾರಿ ಮಾಡೀವಿ ಇದೆಲ್ಲವೂ ಸೇರಿ ಎಲ್ಲಕ್ಕೂ ಒಂದೇ ಸಲ ಔಷಧಿ ಗೊಬ್ಬರ ಹಾಕ್ತೀನಿ ಅಂತಂದರೆ ಒಂದು 5,000 ಬೇಕು ಅಮೌಂಟು.
ಖರ್ಚು ಹಂಗೆ ಐತೆ, ಲಾಭನೂ ಹಂಗೆ ಐತೆ. ಒಟ್ಟಿನಲ್ಲಿ ಕೆಲಸನೂ ಮಾಡಬೇಕು ಫ್ರೆಂಡ್. ಹಾಗೆ ಬನ್ನಿ, ನಿಮ್ಗೊಂದು ಒಳ್ಳೆ ತರಕಾರಿ, ಒಳ್ಳೆ ವರ್ಷಾನುಗಟ್ಲೆ ದುಡ್ಡು ಮಾಡೋಂಥ ತರಕಾರಿ ತೋರಿಸ್ತೀನಿ ನೋಡಿದೆ. ಇದು ಚಪ್ಪರದವರೆ ಅಂತ. ಇದನ್ನು ಹಾಕಿ ಹೆಚ್ಚು ಕಡಿಮೆ ಇದನ್ನು ಕಾಯಿ ಕುಯ್ಯೋಕೆ ಸ್ಟಾರ್ಟ್ ಮಾಡಿ 6 ತಿಂಗಳಾಗೈತೆ. 6 ತಿಂಗಳಿಂದನೂ ಇದಕ್ಕೆ ಏನೋ ಒಂದು 3-3 ದಿನ 4 ದಿನ ಗ್ಯಾಪ್ ಬರ್ತಾ ಇರ್ತದೆ ಅಷ್ಟೇ. ಇನ್ನು ಡೈಲಿ ಕುಯ್ತಾ ಇರ್ಬೋದು. ಈಗ ನೋಡಿ, ಈಗ ಮೊನ್ನೆ ಕೂದಿವಿ, ಈಗಾಗಲೇ ನೆಕ್ಸ್ಟು ನಾಳೆ ನಾಡಿದ್ದು ಕುಯ್ಬೇಕು, ಸ್ಟಾರ್ಟ್ ಆಯ್ತಾಯಿದೆ. ಇದು ಇನ್ನೂ ಒಳ್ಳೆ ಬಾಳಿಕೆ ಬರೋದು. ಇದು ಒಂದು 6 ತಿಂಗಳಾಗೈತೆ ನಾವು ಕಾಯಿ ಕುಯ್ಯೋಕೆ ಸ್ಟಾರ್ಟ್ ಮಾಡಿ. ಮಳೆ ಬೀಳ್ತಲ್ಲ ಆವಾಗ ಗಾಳಿಗೆ ಎಲ್ಲ ಬಿದ್ದೋಗ್ಬಿಟ್ಟೈತೆ. ಇವಾಗ ಸದ್ಯಕ್ಕೆ ಇದು 4 ಗದ್ದೆ ಮಾತ್ರ ಚೆನ್ನಾಗದೆ. ಬನ್ನಿ, ಇಲ್ಲಿ 4 ಗದ್ದೆ ಹೆಂಗಾಗೈತೆ ತೋರಿಸ್ತೀನಿ. ಇಲ್ಲಿ ನೋಡಿ, ಮಳೆ ಬಂದ್ಬಿಟ್ಟು ಮಳೆ ಗಾಳಿಗೆ ಎಲ್ಲ ದಬಾಕಬಿಟ್ಟದೆ. ಮತ್ತು ನಾವು ಈ ದೊಣ್ಣೆಗಳ್ನ ಚೆನ್ನಾಗಿರೋ ಹಾಕಿರಲಿಲ್ಲ, ನಮ್ಗೆ ಇದೇ ಫಸ್ಟ್ ಹಾಕಿರೋದು ಇದು. ಇದು ಎಷ್ಟು ದಿನ ಬರ್ತದೆ ಏನು ಅಂತ ನಮ್ಗೆ ಸರಿಯಾಗಿ ಗೊತ್ತಿರಲಿಲ್ಲ. ಆದ್ದರಿಂದ ಎಲ್ಲ ದಬಾಕಬಿಟ್ಟೈತೆ. 4 ಗದ್ದೆ ದಬಾಕೊಂಡೈತೆ. ಬನ್ನಿ ಫ್ರೆಂಡ್ಸ್, ಹಾಗೆ ನಿಮಗೆ ಇನ್ನೊಂದು ಬೆಳೆ ತೋರಿಸ್ತೀನಿ. ಇದು ಏನಪ್ಪ ಅಂತಂದರೆ ಭಾರಿ ಅಪರೂಪದ ಬೆಳೆ. ಮೊದಲೆಲ್ಲ ಇದು ಸಾಮಾನ್ಯವಾದ ಬೆಳೆನೇ, ಆದರೆ ಇತ್ತೀಚೆಗೆ ಭಾರಿ ಅಪರೂಪದ ಬೆಳೆ ಆಗ್ಬಿಟ್ಟದೆ ಇದು. ಆದರೆ ಇದು ನಮ್ಮದಲ್ಲ, ನಮ್ಮ ದೊಡ್ಡಪ್ಪ ಅವ್ರದ್ದು. ತೋರಿಸ್ತೀನಿ ಬನ್ನಿ ಏನು ಅಂತ. ನೋಡಿ ಫ್ರೆಂಡ್, ಎಳ್ಳು ಇದು. ಹೆಚ್ಚು ಕಡಿಮೆ ಈ ಥರ ಬೆಳೆ ನೋಡಿ ನಾನೇ ಹೆಚ್ಚು ಕಡಿಮೆ ಒಂದು 15 ವರ್ಷನೇ ಆಗೈತೆ. ಈ ಸಲ ನಮ್ಮ ದೊಡ್ಡಪ್ಪ ಅವ್ರು ಹಾಕೋರೆ, ತುಂಬ ಚೆನ್ನಾಗದೆ. ಯಾಕಂದರೆ ಈ ಸಲ ಮಳೆ ಬೇಗ ಆಗಿದ್ರಿಂದ ಹಾಕವ್ರೆ. ಇದು ನೋಡಿ, ಸೂಪರ್ ಆಗದೆ. ಇದನ್ನೆಲ್ಲ ಈಗ ಬೆಳೆಯೋದೇ ಬಿಟ್ಬಿಟ್ಟವ್ರೆ. ಬೆಳೆಯೋದು ಬಿಟ್ಬಿಟ್ಟವ್ರೆ ಅಂದರೆ ಮಳೆನೇ ಸರಿಯಾಗೈತಲ್ಲ, ಅದರಿಂದ ಆಗ್ತಾಯಿಲ್ಲ ಅಷ್ಟೆ. ಇಷ್ಟೇ ಫ್ರೆಂಡ್ಸ್, ಇದ್ರ ಬಗ್ಗೆ ಏನಾರು ಇನ್ಫಾರ್ಮೇಷನ್ ಬೇಕು ಅಂತಂದರೆ ಕಮೆಂಟ್ ಮಾಡಿ, ನನಗೆ ಗೊತ್ತಿರೋಷ್ಟು ತಿಳಿಸ್ಕೊಡ್ತೀನಿ.